ಸರ್, ಅಲ್ಲೇ ಒಂದು ನಿಮಿಷ ಸರ್. ಸರ್, ಬುರುಡುಗುಂಟೆ ಕ್ಷೇತ್ರಕ್ಕೆ ಬಂದಿದ್ದೀರಿ, ಏನು ಹೇಳ್ತೀರಿ ಸರ್? ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಿ.
ಈ ದಿನ ಚಿಲಕಲನೇರ್ಪು ಹೋಬಳಿ ಬುರುಡುಗುಂಟೆ ಗ್ರಾಮದಲ್ಲಿ JDS ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ತಾಯಿ ಗಂಗಾದೇವಿಗೆ ಇವತ್ತು ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಇವತ್ತು ನಮ್ಮ ಪಕ್ಷದ ಮುಖಂಡರು, ನಮ್ಮ ಎರಡೂ ಪಕ್ಷದ ಮುಖಂಡರು ಇವತ್ತು ಸೇರಿದ್ದಾರೆ. ಈ ಒಂದು 2024ನೇ ವರ್ಷ ಈ ಭಾಗದಲ್ಲಿ ಹೆಚ್ಚಿನ ಮಳೆ ಆಗಬೇಕು, ಬೆಳೆ ಆಗಬೇಕು, ಜನಸಾಮಾನ್ಯರು ನೆಮ್ಮದಿಯಾಗಿರ್ಬೇಕು ಅಂತೇಳಿ ಗಂಗಾದೇವಿಗೆ ನಾವು ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ಒಟ್ಟಾರೆ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಇವತ್ತು ನಮ್ಮ ಸ್ನೇಹಿತರು ಗೋಪಣ್ಣವರ ಒಂದು ಮನೆಯಲ್ಲಿ ಇವತ್ತು ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಆ ಒಂದು ಊಟದ ವ್ಯವಸ್ಥೆಗೆ ಇವತ್ತು ಎಲ್ಲರೂ ಇವತ್ತು ಭಾಗವಹಿಸಿದರೆ ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕಂತ ನಾನು ಬಯಸ್ತಾ ಇದ್ದೀನಿ.
ಸರ್, ಕ್ಷೇತ್ರದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಸದನದಲ್ಲಿ ನಾಳೆಯಿಂದ ನಡೀತಕ್ಕಂಥ ಸದನದಲ್ಲಿ ಏನಾದರೂ ಚಕಾರ ಎತ್ತೀರಾ ಸರ್?
ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ 124 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಅದರ ಒಂದು ಮುಂದುವರೆದ ಭಾಗ ಏನು ಈ ಕ್ಷೇತ್ರದ ಮತದಾರರು ನನಗೆ ಅಧಿಕಾರ ಕೊಟ್ಟು 14 ತಿಂಗಳಾದ ಮೇಲೆ ಈ ಒಂದು ಕ್ಷೇತ್ರದಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ಮೊದಲನೇ ಆದ್ಯತೆ ಮತ್ತು ಎರಡನೇದು ಚಿಕಿತ್ಸೆ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ, ನಾಲ್ಕನೇದು ಈ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮದಲ್ಲೂ ಎಲ್ಲರೂ ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಬೇಕನ್ನೋ ಒಂದು ಉದ್ದೇಶದಿಂದ ಪ್ರಾಮಾಣಿಕತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀರಿ. ನಿರಂತರವಾಗಿ ಸದನದಲ್ಲಿ ನಾವು ಮಾತಾಡ್ತಾ ಇದ್ದೀರಿ. ಈ ಕ್ಷೇತ್ರಕ್ಕೆ ಒಂದು ವಿಶೇಷ ಅನುದಾನ ಕೊಡಬೇಕು, ಈ ಕ್ಷೇತ್ರ ಭಾಳಷ್ಟು ಹಿಂದುಳಿದೈತೆ. ಈ ಕ್ಷೇತ್ರದಲ್ಲಿ ಇವತ್ತು ಸುಮಾರು 217 ಕಿಲೋಮೀಟರ್ ಜಿಲ್ಲಾ ಪಂಚಾಯತಿ ರಸ್ತೆಗಳು ಇವತ್ತು ಹದಗೆಟ್ಟಿದ್ದಾವೆ. ಇದರ ಒಂದು ಮುಂದಿನ ದಿವಸಗಳಲ್ಲಿ ಈ ಒಂದು ಕ್ಷೇತ್ರಕ್ಕೆ 100ಕ್ಕೆ 100ರಷ್ಟು ಅಭಿವೃದ್ಧಿ ಮಾಡಬೇಕಂತ ಕೆಲಸ ಮಾಡ್ತೀವಿ.
ಸರ್, ಕೈಗಾರಿಕೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಕೈಗಾರಿಕೆಗಳ ಬಗ್ಗೆ ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡೋಂಥದ್ದು ನಮ್ಗೆ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ನಮ್ಮ ಗುರಿ ಇರ್ತಕ್ಕಂಥದ್ದು ಬಯಲುಸೀಮೆಗೆ ಶುದ್ಧ ಕುಡಿಯೋ ನೀರು ತರ್ತಕ್ಕಂಥ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೀರಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಮತ್ತು ಕುಮಾರಣ್ಣವರು, ಈ ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರು, ಮುಖ್ಯವಾಗಿ ಇವತ್ತು ಬಯಲುಸೀಮೆಯಲ್ಲಿ ಗೆದ್ದಿರ್ತಕ್ಕಂಥ 4 ಸಂಸದರು, NDA ಸಂಸದರು ಇವತ್ತು ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಬಯಲುಸೀಮೆಗೆ ಶಾಶ್ವತ ನೀರು ತರ್ತಕ್ಕಂಥ ಕೆಲಸ ಮಾಡ್ತಾರೆ.
Okay sir, thank you.
ಏನು ನಮ್ಮ ಶಾಸಕರು ರವಿಕುಮಾರ್ ಅವರು, ನಾವು BJP ಮುಖಂಡರು, JDS ಮುಖಂಡರು ಎಲ್ಲ ತಾಯಿ ಹತ್ರ ಇವತ್ತು ಪೂಜೆ ಮಾಡಿ ಈಗಾಗಲೇ ನೋಡ್ತಾ ಇದ್ವಿ. ಈ ಬಾರಿ ಸ್ವಲ್ಪ ಮುಂಗಾರು ಮುನ್ಸೂಚನೆ ಚೆನ್ನಾಗಿದೆ, ರೈತರಿಗೆಲ್ಲ ಒಳ್ಳೆ ಮಳೆ ಬೆಳೆ ಆಗಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಶಾಸಕರು ಹೇಳ್ದಂಗೆ ಸರ್ಕಾರ ನಮಗೆ ನಮಗೆ ದೇಶದಲ್ಲಿ ಒಂದು BJP NDA ಸರ್ಕಾರ ಬಂದಿದೆ. ಅದೇ ರೀತಿ ಶಾಸಕರಿದ್ದಾರೆ ಇಲ್ಲಿ JDS ಇಲ್ಲಿರ್ತಕ್ಕಂಥ ಸಂಸದರು ಸುಮಾರು ಒಂದು ಬಯಲಿಸೀಮೆ ಸಂಸದರು ಹೋಗಿದ್ದಾರೆ. ನಾಳೆಯಿಂದ ಈ ತಿಂಗಳಲ್ಲಿ ಅಲ್ಲಿ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ, ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳಿಗೆ ಏನೆಲ್ಲ ಮಾಡಬೇಕು, ಶಾಶ್ವತ ನೀರಾವರಿಗೆ ಹೋರಾಟ ಮಾಡಬೇಕು, ಶಾಶ್ವತ ನೀರು ಬೇಕು ಅಂತಕ್ಕಂಥ ಏನೆಲ್ಲ ಶಾಸಕರು ಹೇಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೋರಾಟದಲ್ಲಿ ನೀರು ತಗೊಂಬಂದು ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಪ್ರಾರ್ಥನೆ ಮಾಡಿದ್ವಿ. ತಮಗೂ ಎಲ್ಲ ಒಳ್ಳೆಯದಾಗಲಿ.
ಓಕೆ.
ವಿಶೇಷವಾಗಿ ಚಿಲ್ಕಲ್ನಾರ್ ಭವಿಷ್ಯನ ಒತ್ತು ಕೊಡ್ತೀನಿ.
ಓಕೆ.
ಆದರೆ ಎರಡು ಮಾತೇ ಇಲ್ಲ.
ಹೇಳಿಣ್ಣ.
ಇದೇ ಬುರುಡುಗುಂಟೆ ಗ್ರಾಮದ ಶ್ರೀರಾಮಪ್ಪ ಮಕ್ಕಳು ನಾವು.
ಹ್ಞೂ.
ನಮ್ಮ ಅಣ್ಣ ಹೆಸರು ತ್ರಿಕೋಣ ಅಂತ, ಮಂಜುನಾಥ್, ಶ್ರೀನಿವಾಸ್, ಪ್ರಸಾದ್, ಗೋಪಿನಾಥ್ ನನ್ನ ಹೆಸರು. ನಾವು ಪ್ರತಿ ವರ್ಷವೂ ಇದೇ ರೀತಿ ನಮ್ಮ ಗ್ರಾಮ ದೇವತೆಗೆ ಬಹಳ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿಸಿ
ಹ್ಞೂ.
ಮತ್ತು ನಮ್ಮ ಗ್ರಾಮದ, ನಮ್ಮ ಸುತ್ತಮುತ್ತಲಿನ, ನಮ್ಮ ಎರಡೂ ತಾಲೂಕಿನ ಎಲ್ಲ ಜನರಿಗೂ ಬಾಡೂಟದ ವ್ಯವಸ್ಥೆಯನ್ನು ಮಾಡಿ, ಮತ್ತು ಗ್ರಾಮ ದೇವತೆಗೆ ಅಲಂಕಾರ ಮಾಡಿಸಿ, ಪೂಜೆ ಮಾಡಿಸಿ, ನಮ್ಮ ಭಾಗದ ಎಲ್ಲ ಭಾಗಕ್ಕೂ ಒಳ್ಳೆ ಮಳೆ ಬೆಳೆ, ಜನರಿಗೆಲ್ಲ ಧನ ಏನು ಸುಖ ಸಂತೋಷ ಕೊಡಲಿ ಅಂತ ನಾವು ಇದನ್ನು ಪ್ರೋಗ್ರಾಮನ್ನು ಮಾಡೋದು ಏನು.
ಹ್ಞೂ. ಹ್ಞೂ.
ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶದಿಂದ ನಾವು ಇದನ್ನು ಮಾಡಲ್ಲ.
ಹೌದಣ್ಣ.
ನಾವು ರಾಜಕೀಯದಿಂದ ತುಂಬ ದೂರ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ನಮ್ಮ JDS MLA ಶಾಸಕರು ರವಿಯಣ್ಣಗೋಸ್ಕರ ನಾವು ಏನು ಬೇಕಾದರೂ ದುಡಿತೀವಿ, ಇದು ಮಾಡ್ತೀವಿ. ಬಟ್ ಆದರೆ ಇದು ಈ ರೀತಿ ನಾವು ವರ್ಷ ವರ್ಷ ಮಾಡೋದು, ಇದು ಯಾವುದೇ ರಾಜಕೀಯ ದುರುದ್ದೇಶದಿಂದ ಮಾಡೋ ಫಂಕ್ಷನ್ ಅಲ್ಲ ಇದು. ನಮ್ಮ ಜನರಿಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ, ನಮ್ಮ ನೆಂಟರಿಗೋಸ್ಕರ, ನಮ್ಮ ಸ್ನೇಹಿತರಿಗೋಸ್ಕರ ಮಾಡುವ ಒಂದು ಒಳ್ಳೆಯ ಕಾರ್ಯಕ್ರಮ ಇದು.
ಅಣ್ಣ, ಹೇಳಿ ಹೇಳಿ ಅಣ್ಣ. ಓಕೆ ಅಣ್ಣ, thank ಅಣ್ಣ. ಎಲ್ಲರೂ ಜಾಯಿನ್ ಆಗಿ ಅಣ್ಣ. ಅಣ್ಣ, ಹಂಗೆ ಇರಿ ಅಣ್ಣ. ಓ, ಸೂಪರ್.
ಹೊರಗೆ ಮಾಡಿದ್ರೆ.
మాట్లాడి ఛాన్స్ తీసుకుందిరాప్ప. అయ్యో, మేము ఉన్నాం, రా నువ్వు. నువ్వు రా, నువ్వు. ఛాన్స్ తీసుకుందిరా. ఎవరు?
వస్తానే రిజిస్ట్రేషన్ welcome.
ಯಾಕೆ ಬಾಬಾಜಿ ಅನ್ನ?